ಎಸ್, ಸಮಾಜ ಸೇವೆ ಮಾಡುವ ಮೂಲಕ ಎಲ್ಲರಲ್ಲೂ ಕೂಡ, ಅದರಲ್ಲೂ ಪ್ರಮುಖವಾಗಿ ಆಶ್ರಮವನ್ನ ನಡೆಸೋದಿದೆಯಲ್ಲ, ಅದು ಬಹಳ ಕಷ್ಟಕರ. ಅಂತಂದ್ರೆ ಆ ಮಕ್ಕಳನ್ನ ಸಾಕುವಂಥದ್ದು, ಅದೆಷ್ಟೋ ಮಕ್ಕಳಿಗೆ ತಾಯಿ ಆಗುವ ಮೂಲಕ, ಆ ಕೆಲಸವನ್ನ ಮಾಡುವ ಮೂಲಕ ಈಗ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ, ಬಹಳ ಖುಷಿ ಆಗುತ್ತೆ. ಯಾಕಂತಂದ್ರೆ ಈ ಪ್ರಶಸ್ತಿಯನ್ನ ಪಡೆಯಬೇಕು ಅಂತಂದ್ರೆ ಅದೆಷ್ಟೋ ಪುಣ್ಯ ಮಾಡಿರ್ತಾರೆ. ಆ ಪಾತ್ರಕ್ಕೆ ನಿಜವಾಗ್ಲೂ ಕೂಡ ಖುಷಿ ಆಗುವಂಥದ್ದು ಏನಪ್ಪಾ ಅಂತಂದ್ರೆ ಸುಶೀಲಮ್ಮ ಅವರು ಆ ಪ್ರಶಸ್ತಿಯನ್ನ ಪಡುವ ಮೂಲಕ, ಅದೆಷ್ಟೋ ಮಕ್ಕಳಿಗೆ ತಾಯಿ ಆಗುವ ಮೂಲಕ, ಹೌದು ನಾನೂ ಕೂಡ ಒಂದು ಸಮಾಜ ಸೇವೆ ಮಾಡಬೇಕು, ಏನೋ ಒಂದು ಸಮಾಜ ಸೇವೆಯಲ್ಲಿ ಒಂದಿಷ್ಟು ತೊಡ್ಕೊಳ್ಬೇಕು, ಅದೆಷ್ಟೋ ಅಂಧರ ಬಾಳಿಗೆ ನಾನು ಕೂಡ ಬೆಳಕಾಗಬೇಕು ಅನ್ನುವ ಮೂಲಕ ಇದೀಗ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಅದರ ಜೊತೆಗೆ ಆಶ್ರಮವನ್ನು ಸರಿಸುಮಾರು ಐವತ್ತು ವರ್ಷಗಳಿಂದ ಆಶ್ರಮವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಸದ್ಯಕ್ಕೆ ನಮ್ಮ ಜೊತೆ ಇದ್ದಾರೆ ಸುಶೀಲಮ್ಮ ಅವ್ರನ್ನ ಮಾತಾಡಿಸುವಂತ ಕೆಲಸ ಮಾಡ್ತೀನಿ. ಅಮ್ಮ, ಮೊದಲನೇದಾಗಿ ತುಂಬಾ ಖುಷಿ ಆಗುತ್ತೆ ಆ ಪ್ರಶಸ್ತಿ, ಅದರ ಜೊತೆಗೆ ಈ ಆಶ್ರಮದ ಒಂದು ಕೊಡುಗೆ ಇದೆಯಲ್ಲ, ಈ ಸಮಾಜ ಸೇವೆ ಕೊಡುಗೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಬಹಳಷ್ಟು ಹೆಮ್ಮೆ ಆಗುತ್ತಮ್ಮ. ಏನ್ ಹೇಳ್ತೀರಾ?
ಖಂಡಿತ ಅದು ಭಾಳ ಖುಷಿ ಆಯಿತು. ಪ್ರಶಸ್ತಿ ಬರುತ್ತೆ ನಮಗೂ ಗೊತ್ತಿರಲಿಲ್ಲ, ಆಶ್ಚರ್ಯನೂ ಆಯಿತು. ಆಮೇಲೆ ಬಂದಿದ್ದು ಖುಷಿನೂ ಆಯಿತು. ಅದ್ರ ಜೊತೆಯಲ್ಲಿ ಇದು ಬರಲಿಕ್ಕೆ ನಾವು ಮಾಡಿರ್ತಕ್ಕಂಥ ಒಂದು ಸೇವಾ ಕಾರ್ಯಕ್ರಮ, ಅವರು ಸೇವೆಗೆ ಅಂತಲೇ ಕೊಟ್ಟಿದ್ದಾರೆ. ಸೇವಾ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡುವಾಗ ಕಾಂತಮ್ಮ ಅವರು, ನಾನು, ನಾವಿಬ್ಬರು ಇದನ್ನು ಸ್ಟಾ ಫೌಂಡ್ ಸ್ಟಾಪ್ ಮಾಡಲಾಯಿತು. ನಾವಿಬ್ಬರು ಮೊದಲಿಂದ ಈಗೂ ಹೀಗೆ ಇದ್ದೀವಿ ಅದೆಲ್ಲ. ಸೊ ಅದರಿಂದ ಒಂದು ಕೈನಲ್ಲಿ ಹದಿನೈದು ರೂಪಾಯಿ ಇತ್ತು. ಆದರೆ ಈ ಮಟ್ಟಕ್ಕೆ ಹೆಂಗೆ ಬಂತು ಇದನ್ನು ನೋಡಿದ್ರೆ ಒಂದು ಏನೋ ಪವಾಡ ಅಂತ ಅನಿಸುತ್ತೆ.
ಒಂದು ಸಿನಿಮಾ ರೀತಿ.
ಜೊತೆಯಲ್ಲಿ ಹ್ಞೂ ಅದಕ್ಕೆ ಅಂದರೆ ಭಗವಂತನ ಕೃಪೆ. ಆ ಸಂದರ್ಭದಲ್ಲಿ ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭ ಮಾಡಿದ್ದು. ಆವಾಗ ನಮ್ಮ ಹತ್ರ ಹಣ ಇರಲಿಲ್ಲ, ಚಿಕ್ಕದೊಂದು ಮನೆ, ಅದಾದಮೇಲೆ ಇನ್ನೊಂದು, ಆಮೇಲೆ ಇನ್ನೊಂದು, ಹೀಗೆ ಮಾಡಿಕೊಂಡು ಈ ಮಟ್ಟಕ್ಕೆ ಬಂದಿದ್ವಿ. ಈ ಜಾಗನೂ ಸಹ ಒಬ್ರು ಕೊಟ್ಟಿದ್ದು. ಆಮೇಲೆ ಎಲ್ಲರೂ ಫಂಡಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದು. ಸೊ ಹೀಗೆ ನಾವು ಮಾಡುವಂಥ ಕೆಲಸದಿಂದ ಕಂಪನಿಯವರು ಸಹಾಯ ಮಾಡಿದ್ರು. ಸಿ ಎಸ್ ಎಫ್ ಮುಖೇನ ಕೇಂದ್ರ ಸಹ, ಕೇಂದ್ರದವರು ಮತ್ತು ಸ್ಟೇಟವರು ಅವರು ಸಹ ಇದಕ್ಕಾಗಿ ವ್ಯವಸ್ಥೆ ಮಾಡಿದ್ದಾರೆ ನಾವು ಮಾಡೋದಕ್ಕೆ.
ಅಮ್ಮ ಈಗ ಅಮ್ಮ ಈಗ ಈ ಒಂದು ಈ ಆಶ್ರಮವನ್ನ ಆರಂಭ ಮಾಡಬೇಕು, ನಾನು ಕೂಡ ಸಮಾಜ ಸೇವೆ ಮಾಡಬೇಕು ಅನ್ನುವಂಥದ್ದು ಯಾವಾಗ ಈ ಒಂದು ಕಿಡಿ ಹುಟ್ಟಿತು, ಯಾವ ವಿಚಾರದಲ್ಲಿ ಅಂತಂದ್ರೆ ಸಮಾಜ ಸೇವೆ ಮಾಡುವಂಥದ್ದು ನಿಜವಾಗ್ಲೂ ಕೂಡ ನಮಗೆ ಏನಾದ್ರೂ ಒಂದು ಘಟನೆ ಆದಂತ ಸಂದರ್ಭದಲ್ಲಿ ನಾನು ಕೂಡ ಮಾಡಬೇಕು ಅನ್ನುವಂಥದ್ದು ಆ ಕಿಡಿ ಹುಟ್ಟುತ್ತೆ. ಯಾವಾಗ ಹುಟ್ಟುತ್ತಮ್ಮ ಇದು?
ನಾನು ಒಂಬತ್ತನೇ ಕ್ಲಾಸಲ್ಲಿ ಓದ್ತಿರ್ಬೇಕಾದ್ರೆ ನಮ್ಮ ಪ್ರಿನ್ಸಿಪಾಲ್ ಕೈಯಿಂದ ಒಂದು ಟೆಕ್ಸ್ಟ್ ಬುಕ್ಕು ಅವರೆಲ್ಲ ಕೊಡ್ತಾಯಿದ್ರು. ಆ ಕೊಡೋ ಸಂದರ್ಭದಲ್ಲಿ ಅವರೊಂದು ಅನೌನ್ಸ್ ಮಾಡಿದ್ರು, ಓಲ್ಡ್ ಸ್ಟೂಡೆಂಟ್ಸ್ ಫಂಡಿಂದ ಈ ಬುಕ್ ಕೊಡ್ತಾ ಇದ್ದೀವಿ ಅಂತ. ಅದು ನನಗೆ ಮೈಂಡಿಗೆ ಬಂದ್ಬಿಡ್ತು. ಸೊ ಓಲ್ಡ್ ಅಂದರೆ ಅವರು ಕೆಲಸಕ್ಕೆ ಸೇರಿ ಆದಮೇಲೆ ಅವ್ರು ಮಾಡಿದ್ರು. ನಾನು ಓದ್ಬಿಟ್ಟು ಎಜುಕೇಷನ್ಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಒಂದು ಸಂಕಲ್ಪ ಅಷ್ಟೆ.
ನೈನ್ತಲ್ಲಿ ಓದ್ತಾ ಇರಬೇಕಾದ್ರೆ. ಸೊ ಇದೇ ಸಂಕಲ್ಪ ಇಲ್ಲಿವರೆಗೂ ತೊಗೊಂಡು ಬಂದಿದೆ.
ಅಮ್ಮ, ಈ ಆಶ್ರಮ ಆರಂಭ ಮಾಡಿದಂಥ ಸಂದರ್ಭದಲ್ಲಿ ಎಷ್ಟು ಮಕ್ಕಳಿದ್ರು, ಅವಾಗಿನ ಪರಿಸ್ಥಿತಿ ಯಾವ ರೀತಿಯಾಗಿತ್ತು, ಆರ್ಥಿಕ ಪರಿಸ್ಥಿತಿ ಹೆಂಗಿತ್ತು? ಯಾಕೆ ಅಂತಂದ್ರೆ ಒಂದು ಏನಾದ್ರೂ ಒಂದು ಸೇವೆಯನ್ನ ಆರಂಭ ಮಾಡೋದಕ್ಕಂತ ಬಂದಾಗ ಅಡೆತಡೆಗಳು ತುಂಬಾನೇ ಇರುತ್ತೆ. ಆರ್ಥಿಕ ಪರಿಸ್ಥಿತಿ ಯಾವ ರೀತಿಯಾಗಿತ್ತು ಏನಂತ?
ಅದು ಮೂರು ಮೂರು ಜನ ಮಕ್ಕಳು ಇಂದ ಬಂದರು, ಅವ್ರನ್ನ ಜೋಪಾನ ಮಾಡ್ತಾಯಿದ್ವಿ. ಆಮೇಲೆ ತಾಯಿಂದ್ವಿ, ತಾಯಿ ಮಕ್ಕಳು ಬಂದರು, ಅವ್ರನ್ನ ಜೋಪಾನ ಮಾಡ್ತಾಯಿದ್ವಿ. ಚಿಕ್ಕ ಮನೆಯಲ್ಲಿ ಅಷ್ಟು ಜನ ಇದ್ವಿ, ಅಷ್ಟು ಜನ ಇದ್ವಿ ಚಿಕ್ಕ ಮನೆಯಲ್ಲಿ. ಆಮೇಲೆ ಆಮೇಲೆ ಬೇರೆ ಒಂದು ಮನೆ ತೊಗೊಂಡು ರೆಂಟಿಗೆ ರೆಂಟಿಗೆ ಮನೆ ತೊಗೊಂಡು ಅಲ್ಲಿ ಇದ್ದಿದ್ದು. ಆಮೇಲೆ ಇದು ಹೇಳಿದ್ನಲ್ಲ, ಇದೆಲ್ಲ ಆಗಿದ್ದು ವ್ಯವಸ್ಥೆ ಮಾಡಿದಂತ. ಈಗ ಆಗಿನ ಪರಿಸ್ಥಿತಿ ನೆನೆಸ್ಕೊಂಡಾಗ ಈಗ ಭಗವಂತ ಇಷ್ಟು ಕೊಟ್ಟಿದ್ದಾನಲ್ಲ ಅಂತ ಒಂದು ಇದೆಲ್ಲ ಕೊಡಲಿಕ್ಕೆ ಡೊನ ಡೋನರ್ಸ್ is very important. ಅದೆಲ್ಲ ನಾನು ಒಂದು ಹೇಳ್ತೇನೆ, ಸೇವಾಕರ್ತರಿಗೆ, ದಾನಿಗಳಿಗೆ, ಸಂರಕ್ಷಕರಿಗೆ, ಸಂಘಟನೆ ಮಾಡಿ ಮತ್ತು ಜೈ ಜವಾನ್ ಕಿಸಾನ್ ಅಂತ ಒಂದು. ಅವ್ರು ಯಾರು ಇಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಸೊ ಅವರೆಲ್ಲ ನಮಗೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರೂ ಸಹ ಇದರಲ್ಲಿ ನಾನು ಧನ್ಯವಾದನ ಅರ್ಪಿಸ್ತೇನೆ. ಮತ್ತು ನಮ್ಮ ಫ್ರೆಂಡ್ಸ್ಗಳು, ಮತ್ತು ಇಲ್ಲಿಂದ ಬೆಳೆದು ಹೋಗಿದಂಥ ಮಕ್ಕಳು, ಅವರು ಸಹ ಒಂದೊಂದು ಲೆವೆಲಿಗೆ ಬಂದಿದ್ದಾರೆ. ಆ ಸ್ವಂತ ಹಾಸ್ಪಿಟ್ಲ್ ಓಪನ್ ಮಾಡಿದ್ದಾರೆ, ಆಯುರ್ವೇದಿಕ್ ಮಾಡಿದ್ದಾರೆ. ಅಂದರೆ ಮೆಟ್ರೋನಲ್ಲಿ ಡ್ರೈವರು, ಕಂಡಕ್ಟ್ರು ಮತ್ತು ಲಾಯರು. ಸೊ ಈ ಥರ ತಮ್ಮದೇ ಆದಂಥ ಒಂದು ಫ್ಯಾಮಿಲಿನ ಡೆವಲಪ್ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ನಾವು ಕೆಲವರಿಗೆಲ್ಲ ನಾವು ಉದ್ಯೋಗ ಕಲಿಸ್ಬೇಕಂತ ಟ್ರೈನಿಂಗ್ ಕೊಟ್ವಿ. ಹಪ್ಪಳ ಮತ್ತು ಹಪ್ಪಳ ಹಪ್ಪಳ ಸಂಡಿಗೆ ಇದನ್ನೆಲ್ಲ ಜೊತೆಯಲ್ಲಿ ಈ ಫಿನೈಲ್ ಮಾಡ್ತಕ್ಕಂಥದ್ದು, ಸರ್ಫ್ ಮಾಡ್ತಕ್ಕಂಥದ್ದು. ಸೊ ಇವೆಲ್ಲ ಕೆಲವರೆಲ್ಲ ಅದನ್ನೇ ಉದ್ಯೋಗ ಮಾಡಿಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಸ್ವಂತ ಮನೆ ಮಾಡ್ಕೊಂಡು ಖುಷಿ ಆಗತ್ತೆ ನಮಗೆ. ನಮ್ಗಷ್ಟೇ ಅವರೊಂದು ಲೆವೆಲಿಗೆ ಬಂದ್ಬಿಡ್ಬೇಕು. ಆ ಥರ ತುಂಬ ಜನ ಆಗಿದೆ. ಅದೆಲ್ಲ ನಮ್ಗೆ ಈಗೇನಾಗತ್ತೆ, ಇದನ್ನು ನೋಡಿ ಒಂದು ಪ್ರಶಸ್ತಿ ಬಂದಿದ್ದಕ್ಕೂ ಅವರೆಲ್ಲರೂ ನಮಗೆ ನಿನ್ನೆಯಿಂದ ತುಂಬ ಜನ ಫೋನ್ ಮಾಡ್ತಾ ಇದ್ದಾರೆ. ಎಷ್ಟು ಜನ ಗೊತ್ತಿಲ್ಲ, ಹೌದಲ್ಲ
ಈಗ ಈ ಆಶ್ರಮದಲ್ಲಿ ಸರಿಸುಮಾರು ಎಷ್ಟು ಮಕ್ಕಳು ಕಲ್ತು ಹೋಗಿದ್ದಾರೆ ಇಲ್ಲಿವರೆಗೂ? ಯಾಕಂತಂದ್ರೆ ಸರಿಸುಮಾರು ಐವತ್ತು ವರ್ಷಗಳಿಂದ ಅಂತಂದಾಗ ಎಷ್ಟು ಮಕ್ಕಳು ಕಲ್ತು ಹೋಗಿದ್ದಾರೆ ಅಂತ?
ಸರ್. ಇದು ಈ ಮಕ್ಕಳದ ಬೇರೆ ಟ್ರೈನಿಂಗ್ ಅವರೆಲ್ಲ ಒಂದು ಒಂದು ಮೂವತ್ತು ನಲ್ವತ್ತು ಲಕ್ಷ ಜನ ಮಕ್ಕಳು, ದೊಡ್ಡವರು ಎಲ್ರಿಗೂ ಅನುಕೂಲ ಆಗದೆ ಒಂದು ಫ್ಯಾಮಿಲಿ ಕೌನ್ಸಿಲಿಂಗ್ ಮಾಡ್ತೀವಿ ನಾವು. ಆ ಫ್ಯಾಮಿಲಿ ಕೌನ್ಸಿಲಿಂಗಲ್ಲಿ ಗೊತ್ತಲ್ಲ, ಹಸ್ಬೆಂಡ್ ಆ್ಯಂಡ್ ವೈಫ್ ಸಮಸ್ಯೆ ಇರೋದನ್ನು ಅದನ್ನು ಸರಿಪಡಿಸಿ ಅವ್ರನ್ನಿಬ್ಬರು ಒಂದು ಮಾಡಿ ಕಳಿಸ್ಕೊಡ್ತೀವಿ ಇಲ್ಲಿಂದ. ಆ ಥರ ತುಂಬ ಜನ ಇದ್ದಾರೆ. ಮತ್ತು ಈ ಟ್ರೈನಿಂಗ್ ಕೊಟ್ಟಿರ್ತಕ್ಕಂಥದ್ದು, ಮತ್ತು ನಮ್ಮದು ಪ್ರೈಮರಿ ಹೆಲ್ತ್ ಸೆಂಟ್ರ್ ಇದೆ, ಅಲ್ಲಿ ಎ ಒನ್ ಇನ್ ಇಂಡಿಯಾ ಅಂತ ಬಂದಿದೆ. ಮತ್ತು ಈ ಮಾಗಡಿ ಕಾರ್ಯಕ್ರಮ ಹೇಳಿದ್ನಲ್ಲ, ಮಾಗಡಿದು, ಆ ಮಾಗಡಿನಲ್ಲೂ ಸಹ ಮಾಗಡಿ ಮಕ್ ಹೆಣ್ಣು ಹೆಂಗಸರಿಗೆ ಅವಾರ್ಡ್ ಸಿಕ್ಕಿದೆ, ರಾಗಿ ಚೆಂದ ಬೆಳೆದಿದೆ ಅಂತಂದ್ಬಿಟ್ಟು. ಅವ್ರಿಗೆ ಇಪ್ಪತ್ತೈದು ಜನಕ್ಕೆ ಅವಾರ್ಡ್ ಕೊಟ್ಟಿದ್ದಾರೆ. ಹೇಗಪ್ಪ ಅಂದರೆ ಒಂದು ಸರ್ಟಿಫಿಕೇಟ್ ಐದು ಸಾವಿರ ರೂಪಾಯಿ ಗಿಫ್ಟು. ಅಂದರೆ ಅವ್ರು ಐದು ಸಾವಿರ ರೂಪಾಯಿ ಅಟ್ ಎ ಟೈಮ್ ಸಿಕ್ಕಿರೋದು ಅವ್ರಿಗೆ ಎಷ್ಟು ಖುಷಿ ಅಂತ. ಅದೆಲ್ಲ ನೋಡಿದಾಗ ನಮ್ಗೆ ತುಂಬ ಖುಷಿ ಆಗಿಬಿಡುತ್ತೆ. ಈಗ ಅವ್ರನ್ನೊಂದು ಲೆವೆಲ್ ಮಾಡಬೇಕಂತ ಲ್ಯಾಂಡ್ ಸಿಕ್ತು, ಒಂದೊಂದು ಎಕರೆ ಲ್ಯಾಂಡ್ ಕೊಟ್ಟಿದ್ದಾರೆ. ಆಮೇಲೆ ನಲವತ್ತು ಮೂವತ್ತು ಸೈಟ್ ಕೊಟ್ಟಿದ್ದಾರೆ. ಈಗ ಅವ್ರು ಒಂದು ಮನೆ ಕಟ್ಟಿಸ್ಬೇಕಂತ ಇದ್ದೀವಿ. ಆ ಇದೆಲ್ಲ ಮಾಡಿದ್ದಾರೆ. ಒಂದೇನಂದರೆ ನಾವು ಗುರಿ ಮುಟ್ಟೋವರೆಗೂ ಬಿಡಲ್ಲ, ಒಂದು ಲೆವೆಲ್ಗೆ ತಂದುಬಿಟ್ಟು ಆಮೇಲೆ ತಾವಾಗೆ ಮುಂದೆ ಹೋಗ್ತಾ ಇರ್ತಾರೆ. ಮುಂದೆ ಹೋಗಿ ನಾವು ಹೇಳ್ತೇವೆ, ನೀವು ಮುಂದೆ ಬಂದ ಹಾಗೆ ನೀವು ಇನ್ನೊಬ್ಬರಿಗೂ ಸಹ ಸಹಾಯ ಮಾಡಬೇಕು. ಅಮ್ಮ ನೀವೇನು ಹೇಳ್ತೀರೋ ನಾವು ಮಾಡಲಿಕ್ಕೆ ಸಿದ್ಧ ಅಂತ ಹೇಳ್ತಾರೆ. ಅದು ನಮಗೆ ಬಹಳ ಖುಷಿ. ನಮ್ಮ ಭಾರತದಲ್ಲಿ ಬಡತನ ಇರಬಾರ್ದು. ಅದು
ಈಗ ಪದ್ಮಶ್ರೀ ಪ್ರಶಸ್ತಿ ಬಂದ ನಂತರ ಮತ್ತೊಂದಿಷ್ಟು ಜವಾಬ್ದಾರಿಗಳು ಜಾಸ್ತಿ ಆಗಿದೆ ಆಗಿದೆ ಮತ್ತೊಂದು ಕಡೆ ಈ ಸೇವಾ ಆಶ್ರಮ ಆಗಿರ್ಬೋದು, ಮಕ್ಕಳ ಜವಾಬ್ದಾರಿ, ಪ್ರಶಸ್ತಿಯ ಜವಾಬ್ದಾರಿ ಮತ್ತಷ್ಟು ಜಾಸ್ತಿ ಆಗಿದೆ. ಏನ್ ಹೇಳ್ತೀರಾ?
ಏನು ಹೇಳಿದೆ, ಇದನ್ನು ನಿರಂತರ ಮಾಡಬೇಕು ಅಂತ ನಮ್ದು ಹೇಳಿದ್ನಲ್ಲ. ನಿರಂತರ ಅಂತಂದರೆ ಬಡತನ ಹೋಗ್ಲಿಕ್ಕೆ ನಮ್ಮ ಕೈಲಾಗಷ್ಟು ನಾವು ಇನ್ನೊಬ್ರು, ನಮ್ಮ ಎನ್ ಜಿ ಒ ಒಂದು ಟೀಮ್ ಇದೆ, ಆ ಎನ್ ಜಿ ಒ ಟೀಮ್ಗೂ ಸಹ ನಾವು ಹೇಳ್ತೇವೆ ಈ ಥರ ಮಾಡಿ ಅಂತ. ಮತ್ತು ಜೊತೆಯಲ್ಲಿ ನಾವು ಪರಿಸರಕ್ಕೆ ಸಂಬಂಧಪಟ್ಟಿದ್ದು ಒಂದು ಕೋಟಿ ಗಿಡಗಳು ಹಾಕಬೇಕು ಅಂತ ಮಾಡಿದ್ವಿ. ನಲವತ್ತು ಲಕ್ಷ ಆಗಿದೆ, ಇನ್ನು ಅರವತ್ತು ಲಕ್ಷ ಎರಡು ವರ್ಷದಲ್ಲಿ ಮುಗಿಸ್ಬೇಕು ಅಂತ ಮಾಡಿದ್ದೀವಿ. ಅದರಿಂದ ತೆಂಗಿನ ಗಿಡಗಳು ತುಂಬ ಕೇಳ್ತಾರೆ, ತೆಂಗಿನ ಗಿಡನ ಕೊಡ್ತಾ ಇದೀವಿ. ಅದರಿಂದ ಇದು ಬರುತ್ತೆ, ತೆಂಗಿನಕಾಯಿ ಬರುತ್ತೆ, ಅವರಿಗೆ ಅರ್ನಿಂಗು ಆಗುತ್ತೆ. ಅದಂತೂ ನೋಡಿದ ಅದು ನೋಡಿದ್ರೆ ಖುಷಿ ಆಗಿಬಿಡುತ್ತೆ. ಸೊ ಯಾವುದೋ ಒಂದು ರೂಪದಲ್ಲಿ ಅವರಿಗೆ ಉದ್ಯೋಗ ಆಗಬೇಕು, ಹಣ ಬರಬೇಕು.
ಒಂದು ಕೇಳಲೇಬೇಕಾಗಿರೋದು, ಯಾಕಂದ್ರೆ ಅವಾಗ ಆಶ್ರಮ ಆರಂಭ ಮಾಡಿದಂಥ ಸಂದರ್ಭದಲ್ಲಿ ಆ ಕಹಿ ಘಟನೆಗಳು ಅಂತ ಅಂದಾಗ ಸಹಜವಾಗಿ ಆ ಮೆಲ್ಕ್ ಹಾಕೋದಾದ್ರೆ ಯಾವ ಕಹಿ ಘಟನೆಗಳು ಏನಾದ್ರೂ ಇದೆ?
ನಿಮಗೆ ಗೊತ್ತಿರೋ ಹಾಗೇನೆ ಅಡ್ಡಿ ಆತಂಕಗಳು ಬರುತ್ತೆ, ತೊಂದರೆ ತಾಪತ್ರಗಳು ಬರುತ್ತೆ, ಹೊಗಳಿಕೆ ತೆಗಳಿಕೆ ಬರುತ್ತೆ, ಇವೆಲ್ಲ ಬರುತ್ತೆ. ಬಂದದ್ದನ್ನು ನಾವು ಇಟ್ಕೊಂಡು ಕೂತ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಬದಿಗೆ ಒತ್ತಬೇಕು, ಮುಂದೆ ಹೋಗ್ತಿರ್ಬೇಕು. ಮುಂದೆ ಹೋದರೆ ನಾವು ಗುರಿ ಮುಟ್ಲಿಕ್ಕಾಗತ್ತೆ, ಇಲ್ಲಾಂದ್ರೆ ಮಾಡಿ ಆ ಧೈರ್ಯ ಬೇಕು. ಅಂದರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ನಮ್ಮ ಏರಿಯಾದಲ್ಲಿರೋರೆಲ್ಲ ಸಪೋರ್ಟ್ ಮಾಡ್ತಾರೆ ನಮಗೆ. ಅದರಿಂದ ಒಂದು ಧೈರ್ಯ ನಮಗೆ ಆಯ್ತಲ್ಲ. ಇಷ್ಟೆಲ್ಲ ಮಾಡಲಿಕ್ಕೆ ಜನಗಳ ಸಪೋರ್ಟ್ ಇಲ್ಲ ಅಂದ್ರೆ ಮಾಡಲಿಕ್ಕಾಗಲ್ಲ, ಹೌದಲ್ಲ. ಮತ್ತು ನಿಮ್ಮಂಥವರು ಪೇಪರ್ನಲ್ಲಿ ಕೊಡೋದು, ಅದನ್ನ ನೋಡಿ ಎಷ್ಟು ಜನ ಬರ್ತಾರೆ, ಟಿ ವಿನಲ್ಲಿ ಬಂದಾಗ ಎಷ್ಟೋ ಜನ ಬರ್ತಾರೆ.
ಹ್ಮ್ ಹ್ಮ್
ಬಂದು ಅಮ್ಮ ನಿಮ್ಗೆ ಏನು ಬೇಕು ಹೇಳಿ ನಾವು ಕೊಡ್ತೀವಿ. ಈಗ ಒಬ್ಬರು ಬಂದು ಹೇಳಿದ್ರು, ಅಮ್ಮ ನಿಮ್ಗೆ ಏನು ಬೇಕು ಹೇಳಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಸಹಾಯ ಮಾಡಿದ್ದಾರೆ.
ತುಂಬಾ ಖುಷಿ ಆಗಿದೆ.
ಖುಷಿಯಾಗಿದೆ, ಖುಷಿಯಾಗಿದೆ. ಆನಂದ ಬಾಷ್ಪ ಬರುತ್ತೆ, ಆನಂದ ಬಾಷ್ಪ ಹೇಳ್ತಾರೆ ಬರ್ತಿದೆ ನನಗೆ.
ಅವಾಗಿಂದ ನೋಡ್ತಾ ಇದ್ದೀನಿ, ಕಣ್ಣೀರ್ ಬರ್ತಾನೆ ಇದೆ.
ಬಂಡೀಪುರ ಅದು ತಗೊಂಡಿದ್ದೀವಿ ಈಗ. ಆ ಬಂಡೀಪುರದಲ್ಲೂ ಇದೆ ಮಾಡ್ತಾ ಇದ್ದೀವಿ. ಅವ್ರನ್ನೊಂದು ಮಟ್ಟಕ್ಕೆ ಒಂದು ಬಂಡೀಪುರದಲ್ಲಿ ಒಂದು ನಾವೊಂದು ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನನ್ನು ಕರೆಸ್ಬಿಟ್ಟು ಅವರು ತುಂಬ ಚೆನ್ನಾಗಿ ಆ ಮನೇನ ಇದು ಮಾಡಿದ್ದಾರೆ.
ಅಲಂಕರಿಸಿದ್ದಾರೆ.
ಹಾಂ, ಕಟ್ಟಲಿಕ್ಕೆ ಬೇರೆ ಯಾರೋ ಬಂದುಬಿಟ್ರು, ಯಾರೋ ಬಂದುಬಿಟ್ರು, ಯಾರು ಉಳ್ಳವರು ಬಂದುಬಿಟ್ಟು ಈ ಥರ ಇಷ್ಟು ಒಳ್ಳೆ ಮನೆ ಕಟ್ಟಿಸ್ಕೊಡ್ತೀರಾ ನೀವು, ಸಾಧಾರಣ ಮನೆ ಅವರಿಗೆಲ್ಲ ಇದ್ರದ್ದು
ಹ್ಮ್ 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 ಹ್ಮ್
ಗೌರ್ಮೆಂಟ್ ಕಟ್ಸ್ಕೊಡ್ತಾರಲ್ಲ ಅದು, ಅಲ್ಲಂತೂ ಚಿರತೆ ಹಾವು ಅದೆಲ್ಲ ಬರ್ತಾ ಇದೆ, ಅವ್ರಿಗೆ ಬಹಳ ಕಷ್ಟ ಆಗ್ತಿತ್ತು. ಅದಕ್ಕೆ ನಾನು ಹೇಳಿದೆ, ಈ ಮನೆಯಲ್ಲಿ ಅವರಿದ್ದಾರೆ, ನಿಮ್ಗೇನಿಸ್ತು, ನಿಮ್ಮ ಮನೆ ಹೇಗಿದೆ, ನಾವು ಕಟ್ಟಿ ಇದೇ ಮನೆ ನಮ್ಮ ಹಾಗೆ ಅವರು ಇರಬೇಕಲ್ಲ, ಆ ರೀತಿ ಇರ್ಬೇಕಂತೇಳಿ ಅದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ವಿ. ಅವ್ರಿಗೆ ಖುಷಿ ಆಯಿತು. ಸೊ ಅದು ಇನ್ನೊಂದು ಇನ್ನೊಂದು ಮೂರು ನಾಲ್ಕು ವರ್ಷದಲ್ಲಿ ಅವರೆಲ್ಲ ಒಂದು ಅವರಿಗೆ ಎರಡೂವರೆ ಎಕರೆ ಎರಡೂವರೆ ಎಕರೆ ಜಮೀನಿದೆ, ಅದನ್ನು ಇಂಡೋ ಇಂಡೋದವರೊಬ್ಬರು ಬಂದಿದ್ದರು. ನಾವು ದುಡ್ಡು ಹಾಕ್ತೀವಿ, ಬೆಳೆ ಬೆಳೆಸ್ತೀವಿ, ಅವ್ರನ್ನೇ ಸಂಬಳಕ್ಕೂ ತೊಗೊಂಡ್ಬಿಡ್ತೀವಿ. ನಾನು ಹೇಳಿದೆ, ಯಾರೇ ಮಾಡಿ ಮೂವತ್ತು ಸಾವಿರ ರೂಪಾಯಿ ಅವ್ರ ಮನೆಗೆ ಬರಬೇಕು, ಒಂದು ಮನೆಗೆ ಜೀವನ ಮಾಡ್ಬೇಕಂತ ಅಂತ ಹೇಳಿದ್ವಿ ಅವರು. ಸೊ ಅದಕ್ಕೆ ಅವ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅದರಲ್ಲಿ ಪಾಲು ಇಂತಿಷ್ಟು ಬರ್ಬೇಕಂತ ನಾನು ಮಾತಾಡ್ತಾ ಇದ್ದೀನಿ. ಅದನ್ನು ಅವ್ರಿಗೆ ಫ್ಯಾಮಿಲಿ ಒಂದು ಲೆವೆಲ್ಗೆ ಬರ್ತಲ್ಲ ಸಾಕು, ಎಜುಕೇಷನ್ ಆಯಿತು, ಬಟ್ಟೆ ಆಯಿತು, ಊಟ ಆಯಿತು, ಎಲ್ಲ ಆಯಿತು, ಅಷ್ಟೇ ಬೇಕು. ಅಷ್ಟಿತ್ತಂದ್ರೆ ಅವ್ರು ನೆಮ್ಮದಿಯಾಗಿರ್ತಾರೆ, ಸಾಲ ಬೇಡ ಅಂತ. ಅದನ್ನು.
ತುಂಬಾ ಖುಷಿ ಆಯ್ತಮ್ಮ, ತುಂಬಾ ಧನ್ಯವಾದಗಳು. ಎಸ್, ನೋಡಿದ್ರಲ್ಲ ಪದ್ಮಶ್ರೀ ಪುರಸ್ಕೃತರಾಗಿರುವಂತಹ ಸುಶೀಲಮ್ಮ ಅವರು ಮಾತುಗಳು ಅಂತ ಹೇಳ್ತಾ, ಕ್ಯಾಮರಾ ಪರ್ಸನ್ ಕಿರಣ್ ಜೊತೆ ನಾನು ಸಿರಾಜ್ ವಾಲಿಕರ್, ರೆಬೆಲ್ ಟಿವಿ, ಬೆಂಗಳೂರು.